ಪೆಟ್ರೋಲ್ ಬಂಕ್ನಲ್ಲಿ ಪುಂಡಾಟ ಮೆರೆದವರ ಬಂಧನ. ಗಂಗಾವತಿ: ಪೆಟ್ರೋಲ್ ಹಾಕಿ ಹಣ ಕೇಳಿದ್ದಕ್ಕೆ ನಮ್ಮನ್ನು ದುಡ್ಡು ಕೇಳ್ತೀರಾ ಎಂದು ಪೆಟ್ರೋಲ್ ಬಂಕ್ ಸಿಬ್ಬಂದಿಯನ್ನು ಥಳಿಸಿ ದೌರ್ಜನ್ಯವೆಸಗಿದ್ದ ಮೂರು ಜನ ಪುಂಡರ ಪೈಕಿ ಇಬ್ಬರನ್ನು ಗ್ರಾಮೀಣ ಪೊಲೀಸರು ಬಂಧಿಸಿದ್ದಾರೆ. ಆನೆಗೊಂದಿ ರಸ್ತೆಯಲ್ಲಿರುವ ಪೆಟ್ರೋಲ್ ಬಂಕ್ನಲ್ಲಿ ಗುಂಡಾಗಿರಿ ಮಾಡಿ ಪೆಟ್ರೋಲ್ ಹಾಕಿಸಿಕೊಂಡು ಹಣ ಕೊಡದೆ ಸಿಬ್ಬಂದಿಯನ್ನು ಮನಸೋ ಇಚ್ಛೆ ಥಳಿಸಿ ಹಲ್ಲೆ ಮಾಡಿದ ಪ್ರಕರಣ ನಗರದಲ್ಲಿ ವ್ಯಾಪಕ ಸುದ್ದಿಯಾಗಿತ್ತು. ಕೂಡಲೇ ದುಷ್ಕರ್ಮಿಗಳನ್ನು ಬಂಧಿಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಸೂಚಿಸಿದ್ದರು. ಇವರ ಮಾರ್ಗದಲ್ಲಿ ಗಂಗಾವತಿ ಉಪವಿಭಾಗ ಅಧಿಕಾರಿ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯ ಸಿಪಿಐ ರಂಗಪ್ಪ ಹೆಚ್ ದೊಡ್ಡಮನಿ ಹಾಗೂ ಸಿಬ್ಬಂದಿಗಳು ಸೇರಿಕೊಂಡು ಪೆಟ್ರೋಲ್ ಬಂಕ್ನಲ್ಲಿದ್ದ ಸಿಸಿ ಕ್ಯಾಮೆರಾ ವಿಡಿಯೋಗಳ ಮೂಲಕ ಆರೋಪಿಗಳನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ಇವರಲ್ಲಿ ಮೂರು ಜನ ಆರೋಪಿಗಳ ಪೈಕಿ ನಾಗರಾಜ್ ಇಪ್ಪತ್ತೊಂದು ವರ್ಷ, ಎಚ್ಆರ್ಎಸ್ ಕಾಲೋನಿ ಹಾಗೂ ಆಸಿಫ್ ಹತ್ತೊಂಬತ್ತು ವರ್ಷ, ಎಚ್ಆರ್ಎಸ್ ಕಾಲೋನಿ, ಗಂಗಾವತಿ ಇವರನ್ನು ಬಂಧನ ಮಾಡಿದ್ದು, ಕೃತ್ಯಕ್ಕೆ ಉಪಯೋಗಿಸಿದ ಬೈಕ್ ಅನ್ನು ಜಪ್ತಿ ಮಾಡಲಾಗಿದೆ. ಕೃತ್ಯದಲ್ಲಿ ಪಾಲ್ಗೊಂಡಿದ್ದ ಎಚ್ಆರ್ಎಸ್ ಕಾಲೋನಿಯ ಮೈನು ಇಪ್ಪತ್ತೊಂದು ವರ್ಷ ನಾಪತ್ತೆಯಾಗಿದ್ದಾನೆ. ಇದೇ ಗುಂಪು ಕೆಎಸ್ಆರ್ಟಿಸಿ ಡಿಪೋ ರಸ್ತೆಯಲ್ಲಿಯೂ ಈಶಾನ್ಯ ಸಾರಿಗೆ ಸಂಸ್ಥೆಯ ಕಂಡಕ್ಟರ್ ಮತ್ತು ಚಾಲಕರ ಮೇಲೆ ಕ್ಷುಲ್ಲಕ ವಿಷಯಕ್ಕೆ ಜಗಳವಾಡಿ ಹಲ್ಲೆ ನಡೆಸಿದ್ದಾರೆ. ಈ ಕುರಿತು ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.